ಎರಡು ನಾಮಪತ್ರಗಳನ್ನು ಸಲ್ಲಿಸಿದರೆ ಮೊದಲನೇದಾಗಿ ನಾಮಪತ್ರ ಪರಿಶೀಲನೆಯ ಕಾರ್ಯ ಕೈಗೊಳ್ಳಲಾಗುವುದು. ಮೊದಲನೇ ನಾಮಪತ್ರ ನಾಮಪತ್ರ ಸರಿ ಇದೆ, ನಾಮಪತ್ರ ಅಂಗೀಕರಿಸಿದೆ. ಎರಡನೇ ನಾಮಪತ್ರವು ಕೂಡ ಹೇಮಲತಾ ಕೋಂ ಕಮಲ್ ಕುಮಾರ್ ಅವರು ಸಲ್ಲಿಸಿದ್ದಾರೆ. ಒಂದನೇ ನಾಮಪತ್ರ ಇವರದ್ದು ಅಂಗೀಕಾರ ಆಗಿರೋದ್ರಿಂದ ಎರಡನೇ ನಾಮಪತ್ರವನ್ನು ಮುಕ್ತಾಯಗೊಳಿಸಿದೆ. ನಾಮಪತ್ರ ಅಂಗೀಕಾರಗೊಂಡ ವಿವರ: ಹೇಮಲತಾ ಎನ್ ಕೋಂ ಎಂ ಕೆ ಕಮಲ್ ಕುಮಾರ್. ಸಮಯ ಎರಡು ಗಂಟೆಯವರೆಗೆ ಕೆ ಕಮಲ್ ಕುಮಾರ್ ಅವರು ಯಾರೂ ಕೂಡ ನಾಮಪತ್ರವನ್ನು ವಾಪಸ್ ಪಡೆದಿರುವುದಿಲ್ಲ. ಕಣದಲ್ಲಿ ಒಬ್ಬರೇ ಅಭ್ಯರ್ಥಿ ಉಳಿದಿರುವುದರಿಂದ ಶ್ರೀಮತಿ ಹೇಮಲತಾ ಎನ್ ಕೋಂ ಎಂ ಕೆ ಕಮಲ್ ಕುಮಾರ್ ಅವರನ್ನು ಅವಿರೋಧವಾಗಿ ಉಪಾಧ್ಯಕ್ಷರು ಎಂದು ಘೋಷಿಸಿ ಸಭೆಯನ್ನು ಮುಕ್ತಾಯಗೊಳಿಸಿದೆ. ಧನ್ಯವಾದಗಳು.
ಅಲ್ಲ, ಎಲ್ಲ ಒಂದ್ಸಲ ನಿಂತ್ಕೊಂಬಿಡಿ ಸರ್. ಅಲ್ಲಿ ಬನ್ನಿ, ಆ ಕಡೆಗೆ ಬನ್ನಿ, ಆ ಕಡೆಗೆ ಸರ್. ಸ್ವೀಟ್ ತಿನ್ಸಿ ಹಂಗೆ.
ನಾನು ಮೊದಲು ಜೆ ಡಿ ಎಸ್ನ ಮುಖಂಡರಾದ ದೇವೇಗೌಡರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಆಮೇಲಿಂದ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ, ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿದ, ಅವಕಾಶ ಮಾಡಿಕೊಟ್ಟ ರೇವಣ್ಣ ಸರ್ ಅವರಿಗೆ, ಮತ್ತೆ ಭವಾನಿ ಮೇಡಮ್ ಅವರಿಗೆ, ಮತ್ತೆ ಸೂರಜ್ ಸರ್ಗೆ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ.
ಎಲ್ಲ ಸದಸ್ಯರು.
ಮತ್ತೆ ಬಿ ಜೆ ಪಿಯ ಮುಖಂಡರಾದ ಪ್ರೀತಮ್ ಗೌಡ ಅವರು ಸಹಕರಿಸಿದ್ದಾರೆ, ಅವರಿಗೂ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಮತ್ತೆ ನನ್ನ ನಗರಸಭೆಯ ಸದಸ್ಯರುಗಳಾದ ಎಲ್ಲ ಪಾರ್ಟಿಯ ಪರವಾಗಿ ಸದಸ್ಯರುಗಳಿಗೆ ನನ್ನ ಕೃ- ನಾ ವಂದನೆಗಳನ್ನ ಅರ್ಪಿಸ್ತೀನಿ.
ಎಲ್.
ಆ, ಆಮೇಲಿಂದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತೆ ನಿಮ್ಗಳಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಈಗ ಕಡಿಮೆ ಅವಧಿ
ಸರ್, ನನಗೆ ಫಸ್ಟ್ ಟೈಮ್ ಬಂದಿರೋದು, ನನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ. ಮುಂದೆ ನೋಡ್ತೀನಿ, ಏನು ಸ್ವಚ್ಛತೆ ಬೇಕು, ನೀರಿನ ನೀರಿಂದು, ಆಮೇಲೆ ಯು ಜಿ ಡಿದು ವಾಟರ್ ಎಲ್ಲ ಇರುತ್ತಲ್ಲ ಸರ್, ಅದ್ರ ಬಗ್ಗೆ ಸ್ವಲ್ಪ ಕೇರ್ ತಗೊತೀನಿ. ಮತ್ತೆ ನನ್ನ ಕೈಲಿ ಹಿರಿಯರು ಕೇಳ್ಕೊಂಡು ಕೆಲಸ ಮಾಡ್ತೀನಿ ಸರ್. ಹಾಂ.